ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲು ಮತ್ತು ಕಷ್ಟಗಳು ಪರಿಹಾರ ಆಗಲು, ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ಸದಾ ನೆಲೆಸಲು ಈ ವಿಧಾನವನ್ನು ಅನುಕರಿಸಿ. ಮನೆಯ ಮುಖ್ಯದ್ವಾರ ಸಂಜೆಯ ವೇಳೆ ಬಾಗಿಲು ಮುಚ್ಚಬಾರದು ಮತ್ತು ಆ ವೇಳೆಯಲ್ಲಿ ಯಾರೂ ಮಲಗಬಾರದು. ಮುಸ್ಸಂಜೆ ಹೊತ್ತು ಅವ್ಯಾಚ ಶಬ್ದಗಳಲ್ಲಿ ಯಾರನ್ನು ನಿಂದಿಸಬಾರದು. ಮುತ್ತೈದೆಯರು ಕಣ್ಣೀರನ್ನು ಹಾಕಬಾರದು. ಬಿದಿರು, ತುಳಸಿ, ತಾವರೆ, ಮಲ್ಲಿಗೆ ಮತ್ತು ಇತರ ಅನೇಕ ಸಸ್ಯಗಳು ಮಂಗಳಕರ. ಉತ್ತರ ಅಥವಾ ಈಶಾನ್ಯ ಮೂಲೆಗೆ ಹಸಿರು ಅಥವಾ ನೀಲಿ ಹೂವಿನ ಹೂದಾನಿ, ನೈಋತ್ಯ ಮೂಲೆಯಲ್ಲಿ ಹಳದಿ ಹೂವಿನ ಹೂದಾನಿಯನ್ನು ಇಡಬೇಕು. ಮನೆಯ ಮುಖ್ಯ ಬಾಗಿಲಿನ ಮೇಲೆ ಸ್ವಸ್ತಿಕ್ ಅಥವಾ ಓಂ ಚಿಹ್ನೆಯನ್ನು ಹಾಕುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ. ಹೊಸ್ತಿಲನ್ನು ಯಾವುದೇ ಕಾರಣಕ್ಕೂ ಖಾಲಿ ಬಿಡಬಾರದು. ಮನೆಯಲ್ಲಿ ಸುಖ ಶಾಂತಿಯನ್ನು ಕಾಪಾಡಲು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನೀರು ತುಂಬಿದ ಕಳಶವನ್ನು ಇಡುವುದು ಶುಭಕರ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಹೊಂದಲು ಮತ್ತು ಲಕ್ಷ್ಮೀ ದೇವಿಯ ನಿವಾಸಕ್ಕಾಗಿ ನೀವು ಮನೆಯ ಡ್ರಾಯಿಂಗ್ ರೂಮಿನಲ್ಲಿ ತಾಜಾ ಹೂಗಳ ಪುಷ್ಪಗುಚ್ಛವನ್ನು ಇರಿಸಬಹುದು. ಅಡುಗೆ ಮನೆಯಲ್ಲಿ ಪೂಜಾ ಸ್ಥಳವನ್ನು ಮಾಡಲು ಮರೆಯಬೇಡಿ. ಇದರಿಂದ ಅಪಶ್ರುತಿ ಉಂಟಾಗುವುದು. ಮಲಗುವ ಕೋಣೆಯಲ್ಲಿ ದೇವರ ಅಥವಾ ಧಾರ್ಮಿಕ ಚಿತ್ರಗಳನ್ನು ಇಡಬಾರದು. ಇದರಿಂದ ಶಾಂತಿ ಇರುವುದಿಲ್ಲ, ಸದಾ ಜಗಳದಿಂದ ಕೂಡುವುದು. ದೇವಾಲಯದ ಗೋಡೆಯನ್ನು ಶೌಚಾಲಯದ ಗೋಡೆಗೆ ಯಾವುದೇ ಕಾರಣಕ್ಕೂ ಜೋಡಿಸಬಾರದು. ಆ ಮನೆಯಲ್ಲಿ ನೆಮ್ಮದಿಯು ಬಲು ದೂರ. ಮನೆಯ ಯಾವುದೇ ಮೂಲೆಯನ್ನು ಕತ್ತಲೆಗೊಳಿಸಬೇಡಿ. ಮನೆಯಲ್ಲಿ ಎಂದಿಗೂ ಕೊಳಕನ್ನು ಇಟ್ಟುಕೊಳ್ಳಲು ಹೋಗಬೇಡಿ. ಯಾವಾಗಲೂ ಸ್ವಚ್ಛವಾಗಿ ಮನೆಯನ್ನು ಇಟ್ಟುಕೊಳ್ಳಿ. ಇದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನ ಆಗುವಳು. ಹಾಸಿಗೆ ಮೇಲೆ ಕುಳಿತು ಊಟ ಮಾಡುವ ಮನೆಯ ಜನರಿಗೆ ಲಕ್ಷ್ಮಿಯ ಆಶೀರ್ವಾದ ಎಂದಿಗೂ ಸಿಗುವುದಿಲ್ಲ ಹಾಗೂ ತಾಯಿ ಅನ್ನಪೂರ್ಣೇಶ್ವರಿಯು ಕೋಪ ಗುರಿಯಾಗಬೇಕು ಗುರಿಯಾಗಬೇಕಾಗುತ್ತದೆ. ರಾತ್ರಿ ಮನೆಯನ್ನು ಗುಡಿಸುವಂತಹ ಮನೆಗಳಲ್ಲಿ ಲಕ್ಷ್ಮೀದೇವಿಯು ಬರುವುದಿಲ್ಲ. ರಾತ್ರಿ ಮನೆಯನ್ನು ಗುಡಿಸುವುದು ಯಾವಾಗಲೂ ಮನೆಯಲ್ಲಿ ಹಣದ ಕೊರತೆ ಸಾಧ್ಯತೆ ಆಗುವುದು. ಒಂದು ವೇಳೆ ನೀವು ರಾತ್ರಿಯ ಸಮಯದಲ್ಲಿ ಮನೆಯನ್ನು ಗುಡಿಸಿದರೂ ಕಸವನ್ನು ಹೊರಹಾಕಬೇಡಿ. ಮನೆಯ ಒಂದು ಮೂಲೆ ಮೂಲೆಯಲ್ಲಿಟ್ಟು ಮುಂಜಾನೆ ಹೊರಹಾಕಿ.
ಪತಿ ಪತ್ನಿಯರ ನಡುವೆ ಸದಾ ಜಗಳ ನಡೆಯಬಾರದು. ಲಕ್ಷ್ಮಿ ಮನೆಯಲ್ಲಿ ನೆಲೆಸಬೇಕಾದರೆ ಆದಷ್ಟು ಮನೆಯಲ್ಲಿ ಶಾಂತಿಯಿಂದ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ರಾತ್ರಿ ವೇಳೆ ಬಟ್ಟೆ ಒಗೆಯುವ ಮನೆಗಳಲ್ಲಿಯೂ ಕೂಡ ಲಕ್ಷ್ಮೀ ದೇವಿಯು ಅತೃಪ್ತಳಾಗುತ್ತಾಳೆ. ಅಂಥ ಮನೆಗಳನ್ನು ಲಕ್ಷ್ಮೀ ದೇವಿಯು ಪ್ರವೇಶಿಸುವುದಿಲ್ಲ. ಆದ್ದರಿಂದ ಬಟ್ಟೆಗಳನ್ನು ಯಾವಾಗಲೂ ಬೆಳಗಿನ ಸಮಯದಲ್ಲಿ ತೊಳೆಯಬೇಕು. ರಾತ್ರಿ ಊಟ ಮಾಡಿದ ಪಾತ್ರೆಗಳನ್ನು ಹಾಗೆಯೇ ಸಿಂಕಿನಲ್ಲಿ ಬಿಡಬಾರದು. ಹಾಗಾಗಿ ರಾತ್ರಿಯ ಸಮಯದಲ್ಲಿ ಊಟ ಮಾಡಿದ ನಂತರ ಪಾತ್ರೆಯನ್ನು ತಪ್ಪದೇ ತೊಳೆದು ಇಡಬೇಕು. ಭಗವಾನ್ ವಿಷ್ಣುವಿಲ್ಲದೆ ಲಕ್ಷ್ಮಿಯು ದೇವಿಯ ಆರಾಧನೆ ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ. ಆದ್ದರಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಆಕೆಯೊಂದಿಗೆ ವಿಷ್ಣು ದೇವನನ್ನು ಕೂಡ ಪೂಜಿಸಬೇಕು. ಶುಕ್ರವಾರದಂದು ಯಾವಾಗಲೂ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಒಟ್ಟಿಗೆ ಪೂಜಿಸುವುದರಿಂದ ನಿಮಗೆ ಸಂಪತ್ತು ಸಮೃದ್ಧಿ ಹೊಂದಬಹುದು. ಹೆಂಗಳೆಯರು, ಮುತ್ತೈದೆಯರು ಮನೆಯ ಹೊಸ್ತಿಲ ಮೇಲೆ ನಿಲ್ಲಬಾರದು ಹಾಗೂ ರಾತ್ರಿಯ ಸಮಯದಲ್ಲಿ ತಲೆಯನ್ನು ಕೂಡ ಬಾಚಬಾರದು. ಇದು ಅಶುಭ. ಧನ್ಯವಾದಗಳು ಸ್ನೇಹಿತರೆ. ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.